ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಗುರುವಾರ. ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಸಂಪತ್ತು ವೃದ್ಧಿಗಾಗಿ, ಅಷ್ಟ ಐಶ್ವರ್ಯ ಪ್ರಾಪ್ತಿಗಾಗಿ ಈ ಪೂಜೆಯನ್ನ ಮಾಡುತ್ತಾರೆ. ನಾಳೆ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ. ಗುರುವಾರದ ದಿನದಂದು ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು, ಪೂಜಾ ವಿಧಿವಿಧಾನ ಹೇಗೆ, ಪೂಜಾ ಸಮಯ ಏನು, ಈ ದಿನದಂದು ಲಕ್ಷ್ಮಿಯ ಜೊತೆಗೆ ಈ ಒಂದು ವಸ್ತುವನ್ನ ಇಟ್ಟು ಪೂಜೆ ಮಾಡಿದರೆ ಸಂಪತ್ತು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾದರೆ ಯಾವ ಒಂದು ವಸ್ತುವನ್ನ ಲಕ್ಷ್ಮಿಯ ಜೊತೆ ಪೂಜಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಮಾರ್ಗಶಿರ ಮಾಸವು ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಪ್ರಾರಂಭವಾಗಿ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಮುಕ್ತಾಯವಾಗುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ಒಟ್ಟು ನಾಲ್ಕು ಗುರುವಾರಗಳು ಲಕ್ಷ್ಮೀ ಪೂಜೆಗೆ ಸಿಗುತ್ತದೆ. ನಾಳೆ ಮೊದಲನೇ ಗುರುವಾರ. ಲಕ್ಷ್ಮಿ ಮತ್ತು ವಿಷ್ಣುವಿನ ಆರಾಧನೆಗೆ ಈ ಮಾರ್ಗಶಿರ ಮಾಸ ತುಂಬ ಶ್ರೇಷ್ಠವಾದ ಮಾಸ. ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರದಂದು ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ವಿಶೇಷ ಫಲಗಳು ಸಿಗುತ್ತವೆ. ಒಟ್ಟು ಈ ಬಾರಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರಗಳು ಬಂದಿವೆ. ನಾಲ್ಕು ಗುರುವಾರವನ್ನು ಗುರುವಾರವೂ ಕೂಡ ನೀವು ಈ ಒಂದು ಲಕ್ಷ್ಮೀ ವ್ರತವನ್ನು ಆಚರಿಸಿ. ನಾಲ್ಕು ಗುರುವಾರ ಮಾಡಲು ಸಾಧ್ಯವಾಗದವರು ಈ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರ ಒಂದು ಗುರುವಾರವಾದರೂ ಈ ಒಂದು ಲಕ್ಷ್ಮೀ ವ್ರತವನ್ನ, ಲಕ್ಷ್ಮೀ ಪೂಜೆಯನ್ನ ಮಾಡಿದರೆ ನಿಮ್ಮ ಕಷ್ಟಗಳೆಲ್ಲ ಕಳೆದು ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಈ ಮಾಸದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ಪೂಜೆಯ ಜೊತೆಗೆ ಈ ಒಂದು ವಸ್ತುವನ್ನ ಇಟ್ಟು ಪೂಜೆ ಮಾಡಿದರೆ ಧನಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಯಾವ ವಸ್ತುವೆಂದರೆ ಶಂಕು. ಲಕ್ಷ್ಮಿಯ ಸಹೋದರನಾದ ಶಂಕುವನ್ನು ಈ ಈ ಮಾಸದಲ್ಲಿ ಪೂಜೆ ಮಾಡಿದರೆ ಧನ ಸಂಪತ್ತು ಹೆಚ್ಚಾಗುತ್ತದೆ. ಶಂಕುವನ್ನು ದಕ್ಷಿಣಾಭಿಮುಖವಾಗಿ ಸ್ಥಾಪನೆ ಮಾಡಿ ಲಕ್ಷ್ಮಿಯ ಜೊತೆ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಫೋಟೋವಿದ್ದರೆ ಅಥವಾ ವಿಗ್ರಹವಿದ್ದರೆ ಅದನ್ನು ಸ್ಥಾಪನೆ ಮಾಡಿ, ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿ, ಹಾಗೆ ಶಂಕುವನ್ನು ಸ್ಥಾಪನೆ ಮಾಡಿ. ವಿಷ್ಣುವಿನ ಫೋಟೋ ಅಥವಾ ವಿಗ್ರಹವಿದ್ದರೆ ಯಾವುದೇ ಅವತಾರವಾಗಲಿ, ಕೃಷ್ಣನ ಅವತಾರ ಆಗಿರ್ಬೋದು, ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ನಿಮ್ಮ ಮನೆಯಲ್ಲಿದ್ದರೆ ಆ ಫೋಟೋವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ಹಾಲಿನಿಂದ ಮಾಡಿರುವ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಿ ಈ ದಿನ ಪೂಜೆ ಮಾಡಿ. ಜೊತೆಗೆ ಗಣಪತಿಯನ್ನು ಕೂಡ ಸ್ಥಾಪನೆ ಮಾಡಿ. ಮೊದಲು ಗಣಪತಿಗೆ ಪೂಜೆ ಮಾಡಿ, ನಂತರ ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಶಂಖನಾದವನ್ನು ಮನೆಯಲ್ಲಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರವಾಗಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಶಂಖನಾದವನ್ನು ಮೊಳಗಿಸಿ. ಇನ್ನು ಲಕ್ಷ್ಮೀ ಕಳಸವನ್ನು ಹೇಗೆ ಸ್ಥಾಪನೆ ಮಾಡಬೇಕು ಎಂದರೆ, ಮೊದಲಿಗೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಅದರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅಕ್ಕಿ ಅದು ಅಕ್ಕಿಯ ತಟ್ಟೆಯನ್ನು ಆ ರಂಗೋಲಿಯ ಮೇಲೆ ಇಡಿ. ಒಂದು ಪೀಠದ ಮೇಲೆ ರಂಗೋಲಿಯನ್ನು ಬರೆದು ನಂತರ ಅಕ್ಕಿಯ ತಟ್ಟೆಯನ್ನು ಇಟ್ಟು ಅಕ್ಕಿಯಲ್ಲೂ ಕೂಡ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಆ ರಂಗೋಲಿಗೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ ಹಾಗೆ ಹೂವನ್ನು ಅರ್ಪಿಸಿ ಅದರ ಮೇಲೆ ತುಂಬಿದ ಬಿಂದಿಗೆ ಅಥವಾ ತುಂಬಿದ ಚೊಂಬನ್ನು, ನೀರು ತುಂಬಿದ ಶುದ್ಧವಾದ ನೀರು ತುಂಬಿದ ಚೊಂಬನ್ನು ಇರಿಸಿ ನಂತರ ಆ ನೀರಿಗೆ ಮಂಗಳಕರವಾದ ವಸ್ತುವನ್ನು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಹಾಗೆ ಒಂದು ನಾಣ್ಯವನ್ನು ಹಾಕಿ ಐದು ಮಾವಿನ ಎಲೆ ಅಥವಾ ಐದು ವಿಳೆದೆಲೆಯನ್ನು ಕಳಸದ ಬಾಯಿಗೆ ಇಟ್ಟು ಅದರ ಮೇಲೆ ಒಂದು ತೆಂಗಿನಕಾಯಿ, ಚೆನ್ನಾಗಿರ್ತಕ್ಕಂಥ ತೆಂಗಿನಕಾಯಿಯನ್ನು ಜುಟ್ಟು ಮೇಲ್ ಬರುವ ಹಾಗೆ ಇಟ್ಟು ಸ್ಥಾಪನೆ ಮಾಡಿ. ಹಾಗೆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖವಾಡವಿದ್ದರೆ ಮುಖವಾಡವನ್ನು ಆ ತೆಂಗಿನಕಾಯಿಗೆ ಜೋಡಿಸಿ. ಇನ್ನು ಒಡವೆ ಹಾಕುವುದಾದರೆ ಒಡವೆಗಳನ್ನು ಕಳಸಕ್ಕೆ ಅರ್ಪಿಸಿ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿ. ನಿಮ್ಮ ಮನೆಯಲ್ಲಿ ಚಿನ್ನದ ಮಾಂಗಲ್ಯವಿದ್ದರೆ ಮಾಂಗಲ್ಯವನ್ನು ಲಕ್ಷ್ಮಿ ಲಕ್ಷ್ಮಿಯ ಕಳಸಕ್ಕೆ ಅರ್ಪಿಸಿ. ಮಾಂಗಲ್ಯ ಇಲ್ಲ ಎನ್ನುವವರು ಅರಿಶಿನದ ಕೊಂಬಿನಿಂದ ಮಾಂಗಲ್ಯವನ್ನು ಮಾಡಿ ಕಳಸಕ್ಕೆ ಕಟ್ಟಿ ಪೂಜೆ ಮಾಡಿ. ಈ ರೀತಿಯಾಗಿ ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿ ಈ ಒಂದು ಮಾರ್ಗಶಿರ ಮಾಸದ ಗುರುವಾರದ ವ್ರತವನ್ನು ಆಚರಿಸಿ. ಕಳಸದ ಜೊತೆಗೆ ಶಂಕು, ನಿಮ್ಮ ಮನೆಯಲ್ಲಿ ಶಂಕು ಇದ್ದರೆ ಶಂಕುವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಇದರಿಂದ ತುಂಬ ಒಳ್ಳೆಯದಾಗುತ್ತದೆ. ಇನ್ನು ಈ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಎಂದರೆ ಬೆಳಗಿನ ಜಾವ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಪೂಜೆಯನ್ನು ನೆರವೇರಿಸಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ವಿಶೇಷವಾದ ಫಲಗಳನ್ನು ಪಡೆಯಬಹುದು. ಸಾಧ್ಯವಾದರೆ ಈ ಒಂದು ಮಾರ್ಗಶಿರ ಮಾಸದ ಗುರುವಾರದಂದು ಉಪವಾಸದಿಂದ ಈ ಒಂದು ವ್ರತವನ್ನು ಆಚರಿಸಿ. ಜೊತೆಗೆ ಈ ದಿನದಂದು ಮಾರ್ಗಶಿರ ಮಾಸದ ವ್ರತದ ಕಥೆಯನ್ನು ಓದಿ ಅಥವಾ ಕೇಳಿ. ಕಟ್ಟುನಿಟ್ಟಾಗಿ ಈ ಒಂದು ವ್ರತವನ್ನು ಆಚರಿಸುವುದರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ದೊರೆಯುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಗುರುವಾರದಂದು ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು, ಪೂಜಾ ಸಮಯ ಏನು, ಲಕ್ಷ್ಮಿಯ ಜೊತೆಗೆ ಯಾವ ಒಂದು ವಸ್ತುವನ್ನ ಪೂಜೆ ಮಾಡಿದರೆ ಶುಭ ಫಲಗಳು ದೊರೆಯುತ್ತವೆ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.